ಮಂಡ್ಯದಲ್ಲಿ ಹೊಸದಾಗಿ ಈಸಿ ಬೈ ಅಂತ ಶಾಪ್ ಓಪನ್ ಆಗಿದೆ. ಸೊ ಎಲ್ಲ ಥರ ಬಟ್ಟೆಗಳು ಸಿಗುತ್ತೆ ಅಲ್ಲಿ. ಸೊ ನೋಡೋಣ, ಮುದ್ದು ಒಂದಷ್ಟು ಬಟ್ಟೆಗಳನ್ನ ತೊಗೊಳ್ಳೋಣ ಅಂತ ಹೋದ್ವಿ. ಸೊ ಹೇಗಿರುತ್ತೆ, ಕಲೆಕ್ಷನ್ಸ್ ಇರುತ್ತಾ ಅಂತ. ಆ್ಯಂಡ್ ಶಾಪ್ ಬಂದು ಮೈಸೂರು ಮತ್ತು ಬೆಂಗಳೂರು ಹೈವೇಯಲ್ಲೇ ಇದೆ. ಸೊ ಫಸ್ಟ್ ಟೈಮ್ ನಾವು ಕೂಡ ವಿಸಿಟ್ ಮಾಡ್ತಿರೋದು. ಸೊ ಕಲೆಕ್ಷನ್ಸ್ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ ಅಂತ. ಸೊ ಕಿಡ್ಸ್ ಕಲೆಕ್ಷನ್ಸ್ಗೆ ಹೋದ್ವಿ ಫಸ್ಟ್ ನಾವು. ತುಂಬಾ ಅಂದರೆ ದೊಡ್ಡ ದೊಡ್ಡ ಮಕ್ಕಳಿಗೆಲ್ಲ ಚೆನ್ನಾಗಿದೆ. ಆ್ಯಂಡ್ ಪುಟಾಣಿ ಮಕ್ಕಳಿಗಾಗಲಿ ಪಾಪುಗಾಗಲಿ ಅಷ್ಟು ಒಂದು ಬೇಬೀಸ್ಗಳಿಗೆ 1 ಇಯರ್ ಬೇಬಿ ಒಳಗಡೆ ಇರುವಂಥ ಮಕ್ಕಳಿಗೆ ಕ್ಲಾತ್ ಅಷ್ಟು ಕಲೆಕ್ಷನ್ಸ್ ಇಲ್ಲ. ಸೊ ನೀವು ನೋಡ್ತಿದ್ದೀರಾ, ಇಷ್ಟೆಲ್ಲ ಕೂಡ ಮಕ್ಕಳದೇ ಕಲೆಕ್ಷನ್ಸು, ಬಾಯ್ಸು ಗರ್ಲ್ಸ್ ಅಂತ ಡಿವೈಡ್ ಮಾಡಿದ್ದಾರೆ. ಸೊ ಚೆನ್ನಾಗಿರತ್ತೆ ಇಲ್ಲಿ. ಆ್ಯಂಡ್ ಕ್ಲಾತ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ಡೈಲಿ ವೇರ್ ಬಟ್ಟೆಗಳು ಕೂಡ ಹಾಕಿದ್ದಾರೆ. ಸೊ ಇದಷ್ಟು ಮುದ್ದು ಟೀ ಶರ್ಟ್ಸ್ ಅಂತ ಇರುತ್ತೆ. ಸೊ ಯೂಶ್ವಲಿ ಅವ್ನು ತುಂಬ ಟೀ ಶರ್ಟ್ ಯೂಸ್ ಮಾಡೋದ್ರಿಂದ ಟೀ ಶರ್ಟ್ಸೇ ತೊಗೋತೀವಿ. ಜಾಸ್ತಿ ಶರ್ಟ್ ಕೂಡ ಹಾಕಲ್ಲ ಅವನು. ಟೀ ಶರ್ಟ್ಸು ಇಲ್ಲಾಂದರೆ ಶಾರ್ಟ್ಸ್ ಅಷ್ಟೇ ಹಾಕೋದು. ಸೊ ಕಮ್ಮಿ ಪ್ರೈಸ್ ಕೂಡ ಅಷ್ಟೇ, ಪ್ರೈಸ್ ಕೂಡ ರೀಸನಬಲ್ ಅನಿಸ್ತು. 139ಗೆಲ್ಲ ನಮಗೆ ಟೀ ಶರ್ಟ್ ಸಿಗುತ್ತೆ ಒಂದು. ಸೊ ಜುಡಿಯೋಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ, ಸೊ ಜುಡಿಯೋದಲ್ಲಿ ಕೂಡ ಸೇಮ್ ಪ್ರೈಸ್, ಇಲ್ಲೂ ಕೂಡ ಸೇಮ್ ಪ್ರೈಸೇ. ಸೊ ಸೇಮ್ ಇದೆ ಅಲ್ಲೂ ಇಲ್ಲೂ. ಸೊ ಮೆನ್ಸ್ ವೇರ್ ಆಗಿರ್ಬೋದು, ಕ್ಲಾತ್ಸ್ ಆಗಿರ್ಬೋದು, ಸೇಮ್ ಇದೆ. ಸೊ ನಾವು ಟೀ ಶರ್ಟ್ಸ್ ನೋಡೋಣ, ಅಥವಾ ಏನಾದ್ರು ಚೆನ್ನಾಗಿದ್ದರೆ ತೊಗೊಳ್ಳೋಣ ಅಂದ್ಕೊಂಡ್ವಿ. ಸೊ ಟೀ ಶರ್ಟ್ ಕಲೆಕ್ಷನ್ಸ್ ಅಷ್ಟೇ ಏನೇ ಇಲ್ಲ ಅಂತ ಅನ್ನಿಸ್ತು. Because regular ಕಿಡ್ಸ್ದು ಮತ್ತು ಜೊತೆಗೆ ಮೆನ್ಸ್ ವೇರ್ ಒಟ್ಟಿಗೆ ಇರೋದ್ರಿಂದ ಸೊ ಅದನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಕುರ್ತೀಸ್ ಕೂಡ ಇದೆ, ವುಮೆನ್ಸ್ ಕೂಡ ತುಂಬ ಚೆನ್ನಾಗಿದೆ ಕ್ಲಾತ್ಗಳೆಲ್ಲ ಇದೆ. ಸೊ ಅದು ಕೆಳಗಡೆ ಇರೋದ್ರಿಂದ ನಾವು ಮೇಲ್ಗಡೆ ನೋಡ್ತಾ ಇದ್ವಿ. ಸೊ ಅಷ್ಟೇನೋ ಕಲೆಕ್ಷನ್ಸ್ ನಮ್ಗೆ ನೋಡೋಕೆ ಹೋಗಲಿಲ್ಲ, ಟೈಮ್ ಆಗಿತ್ತು ಅಂತ. ಜಸ್ಟ್ ನೋಡಿ, ವ್ಯೂ ಚೆನ್ನಾಗಿದೆ. ಸೊ ನಿಂತ್ಕೊಂಡ್ರೆ ನಮ್ಮ ಮಂಡ್ಯ ರೋಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. So court road and highway ಕೂಡ. So PS college road opposite ಕಾಣಿಸುತ್ತೆ. ಸೊ ಒಂದಷ್ಟು ಕಲೆಕ್ಷನ್ಸ್ ನೋಡಿಕೊಂಡು, ಸೊ ಆಮೇಲೆ ಗರ್ಲ್ಸ್ ಸೆಕ್ಷನ್ ಬಂದರೆ, ಸೊ ಕುರ್ತೀಸ್ ಕೂಡ ತುಂಬ ಚೆನ್ನಾಗಿದೆ ಆಫರಲ್ಲಿ. And 400 is worth it ಅಂತ ಅನಿಸುತ್ತೆ. ಕುರ್ತಿ ತುಂಬ ಚೆನ್ನಾಗಿದೆ, ಹ್ಯಾಂಡ್ ಬ್ಯಾಗ್ಸು, ಶಾಕ್ಸು ಹಾಗೆ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ. ವೆಸ್ಟರ್ನ್ ವೇರ್ಗಳಂತೂ ತುಂಬ ಚೆನ್ನಾಗಿದೆ, ಟಾಪ್ಸು, ಕ್ರಾಪ್ ಟಾಪ್ಸ್ ಎಲ್ಲ. ಆ್ಯಂಡ್ ನೆಕ್ಸ್ಟ್ ಟೈಮ್ ಶಾಪ್ ಮಾಡಬೇಕು ಅಂತ ಅಂದ್ಕೊಂಡೆ. ಯೂಶ್ವಲಿ ನಾನು ಹೊರಗಡೆ ಹೋದರೆ ಅಷ್ಟೇ ಶಾಪಿಂಗ್ ಮಾಡೋದು. ಆ್ಯಂಡ್ ಮನೆಗೆ ಬಂದ ತಕ್ಷಣ, ಅಲ್ಲಿಂದ ಮನೆಗೆ ಬಂದ್ವಿ. ಬಂದ ತಕ್ಷಣ ಸ್ವಲ್ಪ ರಸಾಯನ ಮಾಡೋಣ ಅಂತ ಅನಿಸ್ತು. ಯೂಶ್ವಲಿ ಯಾವಾಗಾರು ಒಂದ್ಸಲ ರಸಾಯನ ಮಾಡ್ತಾ ಇರ್ತೀವಿ ಅವಾಗವಾಗ. ಆ್ಯಂಡ್ ಅದು ಕೂಡ ಅಷ್ಟೇ, ರಸಾಯನ ಮನೇಲಿ ಮಾಡಿದ್ರೂ ಎಲ್ಲ ಐಟಮ್ಸು ಮಿಸ್ ಮಾಡಲ್ಲ, ಚೆನ್ನಾಗಿರುತ್ತೆ ಹಾಕೋದು. ಸೊ ಕಾಯಿ ತುರಿ ಆಗಿರ್ಬೋದು, ಪೂರಿ ಕೂಡ ಇರುತ್ತಲ್ಲ ಮನೇಲಿ, ಅದೆಲ್ಲ ಹಾಕಿ, ಡ್ರೈ ಫ್ರೂಟ್ಸ್ ಹಾಕಿ, ಬೆಲ್ಲ ಹಾಕಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಒಳ್ಳೆ ಫ್ಲೇವರ್ ಸಿಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಕೂಡ. ಆ್ಯಂಡ್ ಮಕ್ಕಳು ತಿನ್ಬೋದು. ಇವನ್ ನನ್ನ ಮುದ್ದುಗೂ ಸ್ವಲ್ಪ ಕೊಡ್ತೀನಿ. ಅವನು ಬಾಳೆಹಣ್ಣು ತುಂಬ ಇಷ್ಟಪಡ್ತಾನೆ. ಸೊ ಹಾಗಾಗಿ ಸ್ವಲ್ಪ ಅವನಿಗೆ ಬಾಳೆಹಣ್ಣು ಜಾಸ್ತಿ ಕೊಡಲ್ಲ, ಸೊ ಅದೆಲ್ಲ ಶೀತ ಆಗುತ್ತೆ ಅಂತೇಳಿ. ಸೊ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ರಸಾಯನ ರೆಡಿ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ಈವ್ನಿಂಗ್ ನಾವು ಮುದ್ದುನ ಪಾರ್ಕ್ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಫಸ್ಟ್ ಟೈಮ್ ಅವನು ಪಾರ್ಕಿಗೆ ಬಂದಿರೋದು. ಸೊ ಪಾಪು ಇದ್ದಾಗ ಬಂದಿದ್ದ, ಬಟ್ ಓಡಾಡ್ತಿಲ್ಲ. ಇವಾಗ ಓಡಾಡ್ತಾನಲ್ವಾ, ಸೊ ಮಕ್ಳ ಜೊತೆ ಎಲ್ಲ ನೋಡಿ ಅವ್ನು ಖುಷಿ ಆಗತ್ತೆ ಅಂತ ಆ್ಯಂಡ್ ನಾವು ಅಂದ್ಕೊಂಡ್ವಿ ಅವನು ಕೆಳಗಡೆ ಇಳಿಯಲ್ಲ ಅಂತ, ಬಟ್ ಕೆಳಗಡೆ ಇಳಿದು ಓಡಾಡಿ ಮಕ್ಕಳ ಜೊತೆ ಎಲ್ಲ ಎಷ್ಟು ಕೋಟ್ಲೆ ಮಾಡಿದ್ದಾನೆ ಗೊತ್ತಾ. ಸೊ ಎಷ್ಟು ಚೆನ್ನಾಗಿ ಆಟ ಆಡ್ತಾನೆ, ಅವ್ನಿಗೆ ಬಿಟ್ಟರೆ ಸಾಕು ಕೆಳಗಡೆ ಹೋಗೋಣ ಅನ್ನೋ ಥರ. ಸೊ ಅವ್ನಿಗೆಲ್ಲ ಚುಚ್ಚುತ್ತಾ ನೋಡ್ತೀವಿ. ಇವಾಗ ನಾನು ಚಪ್ಪಲಿ ಕೂಡ ಹಾಕ್ಕೊಳ್ಳಲ್ಲ, ಇವಾಗ ಇವಾಗ ಅಭ್ಯಾಸ ಮಾಡ್ಕೋತಾ ಇದ್ದಾನೆ. ಸೊ ಮುಂಚೆ ಎಲ್ಲ ಚಪ್ಪಲಿ ಹಾಕೋಕ್ಕೆ ಇದು ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ ಅವನು. ಸೊ ಅವನು ನಾನು ಆಟ ಆಡ್ತೀನಿ ಈ ಮಕ್ಳ ಜೊತೆ ಅನ್ನೋಷ್ಟು ಖುಷಿ ಅವನಿಗೆ. ಸೊ ನಾವದು every one week by one week ನಾವನ್ನ ಪಾರ್ಕ್ ಕರ್ಕೊಂಬರ್ತೀವಿ. ಮಕ್ಳ ಜೊತೆ ಆಡಲಿ ಒಂದು ಸ್ವಲ್ಪ ಹೊತ್ತು ಅಂತ. 1 ಅವರ್ ಆದರೂ ಮಕ್ಳ ಜೊತೆ ಖುಷಿಯಾಗಿ ಆಟ ಆಡ್ತಿರ್ತಾನೆ. ನೋಡಿ, ಯಾರೋ ಗೊತ್ತಿಲ್ಲ, ಎಲ್ಲರೂ ಫ್ರೆಂಡ್ ಮಾಡ್ಕೋತಾನೆ, ಅದೊಂದು ಖುಷಿ. ಎಲ್ಲರ ಜೊತೆ ಹೋಗ್ತಾನೆ, ಮಿಂಗಲ್ ಆಗ್ತಾನೆ, ಆಟ ಆಡ್ತಾ ಇರ್ತಾನೆ. ಆ್ಯಂಡ್ ಅಲ್ಲಿಂದ ಹಾಗೆ ಇನ್ನೊಂದು ಸ್ವಲ್ಪ ದೂರ ಕರ್ಕೊಂಡು ಹೋದ್ವಿ. ಒಂದು ಸ್ವಲ್ಪ ಸ್ವಲ್ಪ ಬಿಟ್ಟು ಅಲ್ಲಿ ಒಂದು ಪಾಪು ಬಾಲ್ ಇಸ್ಕೊಂಡು ಆಟ ಆಡ್ತಾ ಇದ್ದಾನೆ. ಸೊ ಪಾಪು ಬಾಲ್ ಇಟ್ಕೊಂಡು ಆಟ ಆಡ್ತಾ ಇದ್ದ. ಅದಾದಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ ಅಷ್ಟೇ. ಸೊ ಯಾಕೆ ನಾನು ಚಪ್ಪಲಿ ಹಾಕ್ಕೊಂಡಿರಲಿಲ್ಲ, ಹಾಗಾಗಿ ತುಂಬ ಹೊತ್ತು ಬಿಡೋಕ್ಕಾಗಲ್ಲ ಅಂತ ಅಲ್ಲಿಂದ ಆಮೇಲೆ ಕರ್ಕೊಂಬಂದ್ವಿ. ಆ್ಯಂಡ್ ಪಾರ್ಕ್ ಎದುರುಗಡೆನೇ ಒಂದು ಚಾಟ್ಸ್ ಕೂಡ ಇದೆ. ಸೊ ಅಲ್ಲಿ ನಾವು ಪುರಿ ಬೋಟಿ ಮಸಾಲೆ, ಚುರುಮುರಿಗಿಂತ ಬೋಟಿ ಮಸಾಲೆ ಚೆನ್ನಾಗಿರುತ್ತೆ. ಬಟ್ ಫಸ್ಟ್ ಟೈಮ್ ನನಗೆ ಅವ್ರು ಚೆನ್ನಾಗೇ ಮಾಡಿಕೊಟ್ಟಿದ್ರು, ಬಟ್ ಸೆಕೆಂಡ್ ಟೈಮ್ ನೋಡಿದ್ರೆ ಅಷ್ಟೇನು ಚೆನ್ನಾಗಿ ಮಾಡಿಕೊಟ್ಟಿರಲಿಲ್ಲ. ಸೊ ಅಲ್ಲಿ ನಾನೀಗ ಜಸ್ಟ್ ಅಲ್ಲಿ ಇವಾಗ ತಿಂದು ಆಮೇಲೆ ನಾವು ಅಲ್ಲಿ ಹೊರಟಿದ್ವಿ. ಸೊ ಮಂಡ್ಯದಲ್ಲಿ ತುಂಬ ಚೆನ್ನಾಗಿ ಬಿಸಿ ಬಿಸಿಯಾಗಿ ದಿಲ್ ಪಸಂದ್ ಮಾಡಿಕೊಡ್ತಾರೆ. ಇದನ್ನು ತಿಂತಾಯಿದ್ರೆ ನಿಜಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಇದು ಅಂದರೆ ಆ ಘಮಕ್ಕೆ ನಾವು ತಿನ್ನಬೇಕಪ್ಪ ಅನಿಸುತ್ತೆ. ಯೂಶ್ವಲಿ ನಾನು ತಿನ್ನಲ್ಲ ಇದನ್ನು, ಬಟ್ ನನಗಂತೂ ಅದು ಫ್ಲೇವರ್ ನೋಡ್ತಾಯಿದ್ರೆ ಒಂದು ಟೇಸ್ಟ್ ಮಾಡಲೇ ಬಿಡಬೇಕು ಅಂತ ಅನಿಸುತ್ತೆ. ಕೊಬ್ಬರಿ ಹಾಕಿ ಅದು ತುಂಬ ಚೆನ್ನಾಗಿದೆ ಬಿಸಿ ಬಿಸಿಯಾಗಿ. ಇದೊಂದೇ ಅಲ್ಲ, ಅಲ್ಲಿ ಕೊಬ್ಬರಿ ಬಿಸ್ಕೆಟ್ ಆಗಿರ್ಬೋದು ಅಥವಾ ಬೆಣ್ಣೆ ಬಿಸ್ಕೆಟ್ ಎಲ್ಲ ಕೂಡ ಬಿಸಿ ಬಿಸಿಯಾಗಿ ಸಿಗುತ್ತೆ. ಬಟ್ ಟೈಮಿಂಗ್ಸಲ್ಲಿರುತ್ತೆ. ಇನ್ನೊಮ್ಮೆ ನಾನು ತೋರಿಸ್ತೀನಿ ನಿಮಗೆ ಶಾಪ್ ಎಲ್ಲಿ ಅಂತ. ಸೊ ಆನ್ the way ಆ ಕಡೆ ಹೋಗ್ತಾ ನಾವು ಶಾಪ್ ತೋರಿಸ್ತೀನಿ ಎಲ್ಲಿ ಅಂತ ಅಂಗಡಿ. ಸೊ ನೋಡೋಕೆ ಅಂಗಡಿ ತುಂಬ ಚಿಕ್ಕದು ಆ್ಯಂಡ್ ತುಂಬ ಹಳೇದು ಕೂಡ. ತುಂಬ ವರ್ಷದಿಂದ ಅವ್ರು ಮಾಡ್ತಾಯಿದ್ದಾರೆ ಮಂಡ್ಯದಲ್ಲಿ. ತುಂಬ ಚೆನ್ನಾಗಿದೆ, ಪಬ್ಸ್ ಕೂಡ ಸಿಗುತ್ತೆ ಅಲ್ಲಿ. ಸೊ ಇದನ್ನು ಇವಾಗ ಶೇರ್ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು, ಬಿಸಿಲೇ ತಿಂದುಬಿಡಬೇಕು, ಆರೋದ್ಮೇಲೆ ತಿನ್ನೋಕ್ಕಾಗಲ್ಲ ಅಷ್ಟು. ಸೊ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಕೊಬ್ಬರಿ ಎಲ್ಲ ಹಾಕಿ ಮಾಡಿರ್ತಾರೆ. ಸೊ ಘಮ ಘಮ ಅಂತ ಇರುತ್ತೆ, ಸಖತ್ತು ಟೇಸ್ಟಿಯಾಗಿ ರೋಸ್ಟಾಗಿ ಮಾಡಿರ್ತಾರೆ. ಅದೆಲ್ಲ ತಿಂದಮೇಲೆ ಇನ್ನು ಮುದ್ದುಗೆ ರಾತ್ರಿ ಊಟದ ಸಮಯ ಬಂದುಬಿಡ್ತು. ಸೊ ಮುದ್ದುಗೆ ಊಟದ ಸಮಯ ಬಂದ ತಕ್ಷಣ ನಾವೇನು ಮಾಡ್ತೀವಿ, ಸೊ ಚಂದಮಾಮನ ತೋರಿಸಿ ಊಟ ಮಾಡಿಸಿ ಸ್ವಲ್ಪ ಹೊದೆ ಹೊತ್ತು ಕಲ್ತೀವಿ. ಆ್ಯಂಡ್ ಒಮ್ಮೆ ಚಂದ್ರ ಕೂಡ ಬಂದಿದ್ದರು, ತುಂಬ ಚೆನ್ನಾಗಿತ್ತು. ಸೊ ಚಂದಮಾಮ ತೋರಿಸ್ತಾ ತೋರಿಸ್ತಾ ಆಲ್ಮೋಸ್ಟ್ ಸ್ವಲ್ಪ ಊಟ ಎಲ್ಲ ಮುಗಿಸಿದ್ವಿ. ಮನೆಯೊಳಗೆ ಸ್ವಲ್ಪ ಊಟ ಮಾಡ್ತಾನೆ, ಆಚೆ ಸ್ವಲ್ಪ ಮಾಡ್ತಾನೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟ್ ನಂದು ಅಡುಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಅವನಿಗೆ ಊಟ ಎಲ್ಲ ಮಾಡಿಸಿ ಆ್ಯಂಡ್ ಅವನಿಗೆ ಅಂತ ಸಪ್ರೇಟಾಗಿ ನಾವು ಅಡುಗೆ ಮಾಡ್ತೀನಿ. ಆ್ಯಂಡ್ ಇದು ಬಂದು ನನಗೆ ಇವಾಗ ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಮೆಣಸಿನ ಸಾಂಬಾರು ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಲ್ಲ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೊತೆಗೆ ಕೆಮ್ಮಿದ್ರೆ ಅಥವಾ ಕಫಗಳಿದ್ದರೆ ಇದು ಸಾಂಬಾರು ಮಾಡ್ಕೊಂಡು ತಿನ್ನೋದ್ರಿಂದ ಎಲ್ಲ ಹೋಗುತ್ತೆ. ಸೊ ಇದಕ್ಕೆ ಫಸ್ಟು ಮೆಣಸು ಹಾಕ್ಕೋಬೇಕು, ಅದ್ರ ಜೊತೆಗೆ ಸ್ವಲ್ಪ ಒಂದು ಬೆಳ್ಳುಳ್ಳಿ ಆದರೆ ಸಾಕಾಗತ್ತೆ. ಸೊ ಕೊಬ್ಬರಿ ಹಾಕ್ಕೋಬೇಕು, ಕಾಯೆಲ್ಲ ಕೊಬ್ಬರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಸಾಂಬಾರಂತೂ ಬಾಣಂತಿ ಟೈಮಲ್ಲಿ ತುಂಬ ಮಾಡಿಕೊಡ್ತಾರೆ, ಇವನ್ ಮೆಚರ್ಡ್ ಆಗುವಂಥ ಟೈಮಲ್ಲಿ ಕೂಡ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಜೀರಿಗೆ ಕೂಡ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ನನ್ನ ಪ್ರಕಾರ ಇದನ್ನು ಮಂತ್ಲಿ ಒನ್ ಟೈಮ್ ಮಾಡ್ಕೊಂಡು ತಿಂದರೂ ಏನಿಲ್ಲ, ಆರೋಗ್ಯವಾಗಿರುತ್ತೆ, ಚೆನ್ನಾಗಿರುತ್ತೆ. ಅದು ಎಸ್ಪೆಷಲಿ ಚಳಿಗಾಲದಲ್ಲಂತೂ ಒನ್ ಡೇ ಬೈ ಡೇ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಸೊ ಸಾಂಬಾರೇ ಕುಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಅದನ್ನಷ್ಟು ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಮಿಕ್ಕಿದಷ್ಟು ಒಗ್ಗರಣೆ ಮಾಡ್ಕೊತೀನಿ. ಸೊ ಫಸ್ಟ್ ಪೇಸ್ಟ್ ಆಗಿದೆ ನೋಡಿ, ಇಷ್ಟು ಪೇಸ್ಟ್. ಆ್ಯಂಡ್ ಎಣ್ಣೆ ತುಪ್ಪ ಎರಡರಲ್ಲಿ ಯಾವ್ದಾದ್ರು ಯೂಸ್ ಮಾಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ತುಪ್ಪ ಯೂಸ್ ಮಾಡಿದ್ರು ಬೆಸ್ಟೇ. ಸೊ ತುಪ್ಪ ಹಾಕ್ಕೊಂಡು ಅಥವಾ ಎಣ್ಣೆ ಹಾಕ್ಕೊಂಡು ನೀಟಾಗಿ ಒಗ್ಗರಣೆ ಹಾಕಬೇಕು. ಯೂಶ್ವಲಿ ಒಗ್ಗರಣೆಗೆ ನಾವು ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ, ಅದ್ರ ಜೀರಿಗೆ ಇಷ್ಟನ್ನು ಹಾಕಿ ಫ್ರೈ ಮಾಡ್ತೀವಲ್ಲ, ಸೊ ಹಾಗಾಗಿ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ನಾನಂತೂ ಸಾಂಬಾರನ್ನ ತಪ್ಪಲೆಲ್ಲೇ ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ತುಂಬ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ ಅದು. ತಪ್ಪಲೆಯಲ್ಲಿ ಮಾಡಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವನ್ ದೊಡ್ಡ ದೊಡ್ಡ ಒಂದು ಸ್ವಲ್ಪ ದೊಡ್ಡ ಅಗ್ಲಕ್ಕಿರೋ ಕಡಾಯದೆಲ್ಲ ಮಾಡಿದ್ರೆ ಸ್ವಲ್ಪ ಹಿಂಸೆ ಅನಿಸುತ್ತೆ ನನಗೆ. ಹಾಗಾಗಿ ಆರಾಮ್ಸೆಯಾಗಿ ನಾನು ಇದರಲ್ಲೇ ಮಾಡ್ತೀನಿ. ಸೊ ಈಗ ಪೇಸ್ಟ್ ಆಗಿರೋದಕ್ಕೆ ಸ್ವಲ್ಪ ಇಲ್ಲ ಅದಕ್ಕೆ ನೀರು ಮಿಕ್ಸ್ ಮಾಡಿ ಸೊ ಸಾಂಬಾರು ಒಳಗೆ ಹಾಕಿದ್ರೆ ನೋಡಿ ಬಿಸಿ ಬಿಸಿಯಾಗಿ ಸಾಂಬಾರು ರೆಡಿ ಆಗುತ್ತೆ. ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಕುದಿಸ್ಬೇಕು. ಆ ಹಸಿ ಫ್ಲೇವರೆಲ್ಲ ಹೋಗೋಷ್ಟು ಚೆನ್ನಾಗಿ ಕುದಿಬೇಕಾಗತ್ತೆ. ಕುದ್ರೆ ಸಾಂಬಾರು ರೆಡಿ. ತುಂಬ ಫಾಸ್ಟಾಗಿ ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ಕಡೆ ರೈಸ್ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಒಟ್ಟಿಗೆ ರೈಸು ಸಾಂಬಾರು ಮಾಡಿ ಒಟ್ಟಿಗೆ ಆದರೆ ನಮಗೆ ಟೈಮೂ ಉಳಿಯುತ್ತೆ ಆ್ಯಂಡ್ ಬೇಗ ಕ್ವಿಕ್ಕಾಗಿ ಹೋಗುತ್ತೆ. ಇರೋಷ್ಟು ಟೈಮಲ್ಲಿ ಬೇಗ ಊಟ ಮಾಡ್ಕೋಬೋದು ಅಂತ. ಆ್ಯಂಡ್ ಅನ್ನಕ್ಕೂ ಕೂಡ ಕುಕ್ಕರ್ ಇಟ್ಟೆ ಒಂದು ಕಡೆ ಚೆನ್ನಾಗಿ ಅದು ಘಮ ಘಮ ಆ ಫ್ಲೇವರ್ ನಿಮ್ಗೆ ಗೊತ್ತಾಗ್ತಿರುತ್ತೆ. ಸಾಂಬಾರ್ದು ಸಖತ್ ಫ್ಲೇವರ್ ಬರುತ್ತೆ. ಅದಂತೂ ಮೆಣಸು ಆಗಿರ್ಬೋದು, ಜೀರಿಗೆ ಎಲ್ಲ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಆ್ಯಂಡ್ ಇದನ್ನು ಹಾಗೆ ಕೂಡ ತೊಗೋಬೋದು, ಬಟ್ ಅನ್ನಕ್ಕೆ ಹಾಕ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಸಾಂಬಾರು ರೆಡಿ ಮಾಡ್ತಿದ್ವಿ. ಮುದ್ದವರು TV ನೋಡೋದು ಬ್ಯುಸಿ ಇದ್ದಾರೆ. ಸೊ ಜೊತೆಗೆ ಕಾಯಿ ಮತ್ತು ಕೊಬ್ಬರಿ ಎರಡನ್ನೂ ತಿಂತಾಯಿದ್ದೀವಿ. ಆಮೇಲೆ ನೋಡಿ ಬ್ಯೂಟಿಫುಲ್ ಆಗಿರೋ ಸಾಂಬಾರು ರೆಡಿ ಆಗಿರುತ್ತೆ. ಸೊ ಮೊಸರು ಸ್ವಲ್ಪ ಸಾಂಬಾರು ರೈಸ್ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸೊ ಇನ್ನು ಅನ್ನಕ್ಕೂ ಕೂಡ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಸೊ ನಾನಿವಾಗ ಸರ್ವ್ ಮಾಡ್ತೀನಿ, ಹೇಗಿದೆ ಅಂತ ಕೇಳೋಣ. ಸೊ ಅವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿಕೊಟ್ಟಿದ್ದೀನಿ ನಾನು. ಮುದ್ದು ಕೂಡ ಅಷ್ಟೇ, ಮುದ್ದು ತಿಂದರು ಅಷ್ಟೇ, ಬಟ್ ಮುದ್ದು ಖಾರ ಇತ್ತು, ಹಾಗಾಗಿ ಅವ್ನು ತಿನ್ನಲಿಲ್ಲ. ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಒಂಥರ ಫೀಲ್ ಆಯಿತು ಅವನಿಗೆ. ಸ್ವಲ್ಪ ಖಾರ ಇರುತ್ತೆ, ಬಟ್ ಅಷ್ಟು ಖಾರ ಇರಬೇಕು. ಅಷ್ಟು ಖಾರ ಇದ್ರೇ ಗಂಟಲೆಲ್ಲ ಚೆನ್ನಾಗಿ ಕೆಮ್ಮಿದ್ರೆಲ್ಲ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅದು. ಸೊ ನೋಡಿ ಇವಾಗ ಅನ್ನಕ್ಕೆ ಸಾಂಬಾರು ಹಾಕ್ಕೊಂಡು ಒಳ್ಳೆ ಬ್ಯಾಟಿಂಗ್ ಮಾಡೋದು ತುಂಬ ಚೆನ್ನಾಗಿದೆ. ತಿಂದ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ನಾವೆಲ್ಲ ಮುದ್ದು ಜೊತೆ ಆಟ ಆಡ್ಕೊಂಡಿರ್ತೀವಿ. ಸೊ ಮುದ್ದು ಕೂಡ ಆಟ ಆಡಿಕೊಂಡು ಆಮೇಲೆ ನಾವು ಮಲಗ್ತೀವಿ. ಸೊ ನೈಟ್ ಟೈಮಲ್ಲಿ ಆಲ್ಮೋಸ್ಟ್ ನಾವು ಅವನನ್ನು ಆಟ ಆಡ್ಸೋದೇ ಜಾಸ್ತಿ. ಸೊ ಆಟ ಆಡಿಸಿ ಒಂದು 10:30 ಹಂಗೆ ಮಲಗ್ತೀವಿ. ಸೊ ಅವ್ನು ಆಟ ಆಡ್ಬೇಕಾದ್ರೆ ನಾವು ಅವನ ನೋಡ್ಕೋತಾ ಇರಬೇಕು. ನೋಡಿ ನೋಡ್ಕೋತಾ ಇರ್ತೀವಿ, ಅವಾಗವಾಗ ನಿಂತಿರ್ತಾನೆ. ಸೊ ಏನಾದರೂ ಮಾಡ್ತಾ ಇರ್ತಾನೆ, ಅವನ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗತ್ತೆ ನಾವು. ಆ್ಯಂಡ್ ಎಲ್ರಿಗೂ thank you for watching. So subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ.